ಈಗ ನಿಮ್ಮ ಪದ್ಯ ವಚನಗಳ ಭಾವಸಂಗಮ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಹರನು ತನ್ನ ಭಕ್ತರನ್ನು ಹೇಗೆ ಪರೀಕ್ಷಿಸುತ್ತಾನೆ? ಹರನು ತನ್ನ ಭಕ್ತರಿಗೆ ನಾನಾ ರೀತಿಯ ಪರೀಕ್ಷೆಗಳನ್ನು ಕೊಟ್ಟು ಪರೀಕ್ಷಿಸುತ್ತಾನೆ. ಶಿವನ ಮೇಲಿನ ಭಕ್ತಿ ಯಾವುದರಿಂದ ಪ್ರಭೆಯಾಯಿತು? ಶಿವನ ಮೇಲಿನ ಭಕ್ತಿ ನಿಂದಕರ ನುಡಿಯಿಂದ ಛೇಡಿಸಿದಾಗ ಪ್ರಭೆಯಾಯಿತು. ಮಹಾಜ್ಞಾನದಾಚರಣೆ ಯಾವುದು? ಹಿಡಿದ ವ್ರತವನ್ನು ಬಿಡದಿದ್ದರೆ ಮಹಾಜ್ಞಾನದಾಚರಣೆಯಾಗುತ್ತದೆ. ಅಂದರೆ ಹಿಡಿದ ವ್ರತವನ್ನು ಎಷ್ಟೇ ಕಷ್ಟ ಬಂದರೂ ಅದನ್ನು ಬಿಡದೆ ನಡೆಸಿಕೊಂಡು ಹೋದರೆ ಅದೇ ಮಹಾಜ್ಞಾನದ ಆಚರಣೆ ಆಗುತ್ತದೆ ಅಂತ ಇಲ್ಲಿ ವಚನಕಾರರು ಹೇಳ್ತಾರೆ. ಯಾವುದಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು? ಪರದ್ರವ್ಯಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು. ಪರದ್ರವ್ಯ ಅಂದರೆ ಪರರ ಸಂಪತ್ತು, ಬೇರೆಯವರ ಹಣಕ್ಕೆ ನಾವು ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು ಅಂತ ವಚನಕಾರ ಹೇಳ್ತಾರೆ. ಹೊನ್ನು ವಸ್ತ್ರ ಎಲ್ಲಿ ಬಿದ್ದಿದ್ದರೆ ಕೈ ಮುಟ್ಟಿ ಎತ್ತುವುದಿಲ್ಲ. ನನ್ನ ದಾರಿಯಲ್ಲಿಯೇ ಸಮೀಪವೇ ಹೊನ್ನು ವಸ್ತ್ರ ಬಿದ್ದಿದ್ದರೂ ನಾನು ಮುಟ್ಟುವುದಿಲ್ಲ ಅಂತ. ಅಂದರೆ ಬಂಗಾರ ಬಟ್ಟೆ ಬಿದ್ದರೂ ಕೂಡ ನಾನು ಮುಟ್ಟುವುದಿಲ್ಲ, ತೆಗೆದುಕೊಳ್ಳುವುದಿಲ್ಲ. ಅಂದರೆ ಪರರ ಸಂಪತ್ತಿಗೆ ನಾನು ಆಸೆ ಮಾಡುವುದಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಹರನು ತನ್ನ ಭಕ್ತರನ್ನು ಯಾವಾಗ ಕರವಿಡಿದು ಎತ್ತಿಕೊಳ್ಳುವನು? ಕರವಿಡಿದು ಅಂದರೆ ಕೈ ಹಿಡಿದು, ಕೈ ಹಿಡಿದು ಯಾವಾಗ ಆ ಶಿವನು ಭಕ್ತರನ್ನು ಎತ್ತಿಕೊಳ್ತಾನೆ ಅಂತ. ಹರನು ಕೊಟ್ಟ ಪರೀಕ್ಷೆಯಲ್ಲೆಲ್ಲ ಗೆದ್ದು ಬೆದರದೆ ಬೆಚ್ಚದೆ ಇದ್ದರೆ ಕರುಣೆ ತೋರಿ ಕೈ ಹಿಡಿದು ಎತ್ತಿಕೊಳ್ಳುವನು. ಎಂದರೆ ಅವರ ಭಕ್ತರ ಕಷ್ಟವನ್ನು ಹೋಗಲಾಡಿಸಿ ಉದ್ಧಾರ ಮಾಡುವನು ಅಂತ. ಕೈ ಹಿಡಿದು ಎತ್ತಿಕೊಳ್ಳುವನು ಅಂತಂದ್ರೆ ಏನರ್ಥ? ಅವರಿಗೆ ಸಹಾಯ ಮಾಡುವನು, ಅವರ ಕಷ್ಟದಲ್ಲಿ ತಾನೂ ಭಾಗಿಯಾಗುವನು, ಅವರ ಕಷ್ಟವನ್ನು ಹೋಗಲಾಡಿಸಿ ಉದ್ಧಾರ ಮಾಡುವನು ಅಂತ. ಈಗ ಎರಡನೇ ಪ್ರಶ್ನೆ ನೋಡಿ, ನಮ್ಮ ವಿದ್ಯಾರ್ಥಿ ಸ್ವಲ್ಪ ಹಿಂದೆ ಮುಂದೆ ಬರೆದಿದ್ದಾರೆ. ಎರಡನೇ ಪ್ರಶ್ನೆ, ಶಿವಾಚಾರದ ಪಥವನ್ನು ತೋರಿಸಲು ಏನು ಮಾಡಬೇಕು? ಬೇರೆಯವರ ಹತ್ತಿರ ನ್ಯಾಯವಲ್ಲದ ರೀತಿಯಲ್ಲಿ ನಡೆದುಕೊಳ್ಳದಿದ್ದರೆ, ಅನ್ಯಾಯವನ್ನು ಮಾಡದಿದ್ದರೆ ಶಿವಾಚಾರದ ಪಥವನ್ನು ತೋರಿಸು ಎಂದು ಬೇಡಿಕೊಳ್ಳಬೇಕು. ಶಿವಾಚಾರದ ಪಥ ಅಂತಂದರೆ ನಾವು ದೇವರಲ್ಲಿಗೆ ಹೋಗುವಂಥ ಒಳ್ಳೆಯ ಒಂದು ದಾರಿ, ಮಾರ್ಗ. ನಾವು ಬೇರೆಯವರಿಗೆ ಅನ್ಯಾಯ ಮಾಡದಿದ್ದರೆ, ಒಳ್ಳೆಯ ರೀತಿಯಿಂದ ನ್ಯಾಯಯುತವಾಗಿ ನಡೆದುಕೊಂಡರೆ ದೇವರೇ ನಮಗೆ ಆ ಒಳ್ಳೆಯ ಮಾರ್ಗವನ್ನು ತೋರಿಸುತ್ತಾನೆ ಎನ್ನುವುದು ಇಲ್ಲಿಯ ಅರ್ಥ. ಇನ್ನು ಮೂರನೇ ಪ್ರಶ್ನೆ ನೋಡಿ, ನಡೆನುಡಿಗಳ ಬಗೆಗೆ ಮುಕ್ತಾಯಕ್ಕನ ಅಭಿಪ್ರಾಯವೇನು? ಕೆಟ್ಟ ನುಡಿ ಅಂದರೆ ಕೆಟ್ಟ ಮಾತು, ಕೆಟ್ಟ ಮಾತುಗಳನ್ನು ಆಡಬಾರದು, ಕೆಟ್ಟ ನಡವಳಿಕೆಯನ್ನು ನಡೆಯಬಾರದು, ಹಿಡಿದ ವ್ರತವನ್ನು ಬಿಡಬಾರದು ಎಂಬುದು ಮುಕ್ತಾಯಕ್ಕನ ಅಭಿಪ್ರಾಯ. ಅಂದರೆ ನಮ್ಮ ಮಾತು ಒಳ್ಳೆಯದಾಗಿರಬೇಕು ಅಂತ, ಕೆಟ್ಟ ಮಾತುಗಳನ್ನು ಆಡಬಾರದು ಅಂದ್ರೆ ಆಡಬಾರದು ಅಂದರೆ ಕೆಟ್ಟ ನುಡಿಗಳನ್ನು ನುಡಿಯಬಾರದು, ಕೆಟ್ಟ ನಡವಳಿಕೆಯನ್ನು ನಡೆಯಬಾರದು ಅಂದರೆ ನಮ್ಮ ನಡವಳಿಕೆ ಒಳ್ಳೆಯ ತರನಾಗಿರಬೇಕು, ನಾವು ಬೇರೆಯವರೊಂದಿಗೆ ಒಳ್ಳೆಯ ರೀತಿಯಿಂದ ವರ್ತಿಸಬೇಕು. ಹಿಡಿದ ವ್ರತವನ್ನು ಬಿಡಬಾರದು. ಈಗ ಹಿಂದಿನ ಪ್ರಶ್ನೆಯಲ್ಲೇ ಬಂದಿದೆ, ಎಷ್ಟೇ ಕಷ್ಟ ಬಂದರೂ ವ್ರತವನ್ನು ಪಾಲಿಸಿದರೆ ಅದೇ ಒಂದು ಮಹಾ ಆಚರಣೆ ಆಗ್ತದೆ ಅಂತ. ಹೀಗೆ ಎಷ್ಟೇ ಕಷ್ಟ ಬಂದರೂ ವ್ರತವನ್ನು ಬಿಡಬಾರದು ಅನ್ನುವುದು ಮುಕ್ತಾಯಕನ ಅಭಿಪ್ರಾಯ. ಅಳಿಮನದಿಂದ ಉಂಟಾಗುವ ಪರಿಣಾಮವೇನು? ಅಳಿಮನ ಅಂದ್ರೇನು? ದೃಢವಲ್ಲದ ಮನಸ್ಸು, ಸ್ಥಿರವಲ್ಲದ ಮನಸ್ಸು. ಇಂತಹ ಅಳಿಮನದಿಂದ ಬೇರೆಯವರ ಸಂಪತ್ತಿಗೆ ಆಸೆ ಪಟ್ಟರೆ ಶಿವನು ನಮ್ಮನ್ನು ನರಕದಲ್ಲಿ ಅದ್ದುತ್ತಾನೆ ಅಂತ. ಅಂದರೆ ನಮ್ಮದು ಅಳಿಮನಸ್ಸು ಇದ್ದರೆ, ದೃಢವಲ್ಲದ ಮನಸ್ಸು ಅಂದರೆ ಚಂಚಲ ಮನಸ್ಸು ಇದ್ದರೆ ನಮಗೆ ಏನು ಬೇಕಾದರೂ ಆಗ್ತದೆ. ಬೇರೆಯವರ ಸಂಪತ್ತಿನ ಮೇಲೆ ಆಸೆ ಕೂಡ ನಮಗೆ ಆಗ್ತದೆ. ಆವಾಗ ಶಿವನು ಏನು ಮಾಡ್ತಾನೆ? ನಮ್ಮನ್ನು ನರಕದಲ್ಲಿ ಅದ್ದುತ್ತಾನೆ. ಅಂದರೆ ಪರರ ವಸ್ತುವಿಗೆ ಆಸೆ ಪಡುವಂತಹ ಮನಸ್ಸು ಉಂಟಾಗುತ್ತದೆ ಅಂತ. ಅಳಿ ಮನಸ್ಸಿನಿಂದ ಉಂಟಾಗುವ ಪರಿಣಾಮ ಅಂದರೆ ಪರರ ವಸ್ತುವಿಗೆ ಆಸೆ ಪಡುವಂತಹ ಮನಸ್ಸು ಉಂಟಾಗ್ತದೆ. ಆದ ಕಾರಣ ನನಗೆ ಒಳ್ಳೆಯ ಮನಸ್ಸನ್ನು ಕೊಡು, ಅಳಿ ಮನಸ್ಸು ನನಗೆ ಬೇಡ ಅಂತ ವಚನಕಾರರು ಹೇಳ್ತಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ. ಶಿವನು ಯಾವಾಗ ತನ್ನ ಭಕ್ತರನ್ನು ಕರವಿಡಿದು ಎತ್ತಿಕೊಳ್ಳುತ್ತಾನೆ? ಜೇಡರ ದಾಸಿಮಯ್ಯನು ಪರಮಶಿವಭಕ್ತ. ಶಿವನು ತನ್ನ ಭಕ್ತರನ್ನು ನಾನಾ ವಿಧಗಳಲ್ಲಿ ಪರೀಕ್ಷಿಸುತ್ತಾನೆ. ಎಂದರೆ ಕಷ್ಟ ಕೊಟ್ಟು ಭಿಕ್ಷೆ ಬೇಡುವಂತೆ ಮಾಡುತ್ತಾನೆ. ಚಿನ್ನವನ್ನು ಪರೀಕ್ಷಿಸುವಂತೆ ಉಜ್ಜಿ ಉಜ್ಜಿ ನೋಡುತ್ತಾನೆ. ಈಗ ನೋಡ್ಬೋದು ನೀವು, ಅಕ್ಕಸಾಲಿಗರು ಚಿನ್ನವು ಶುದ್ಧ ಇದೆಯೋ ಇಲ್ಲವೋ ಅಂತ ನೋಡಲಿಕ್ಕೆ ಉಜ್ಜಿ ಉಜ್ಜಿ ನೋಡ್ತಾರೆ. ಚಂದನದಂತೆ ಅರೆಯುತ್ತಾನೆ. ಈಗ ನಾವು ಗಂಧದ ಕೊರಡನ್ನು ಉಜ್ಜಿದಾಗ ಮಾತ್ರ ಚಂದನ ಬರ್ತದೆ. ಆದ ಕಾರಣ ಚಂದನವನ್ನು ಅರೆಯುತ್ತಾನೆ, ಅರೆದಾಗ ಮಾತ್ರ ಅದು ಚಂದನ ಬರ್ತದೆ. ಕಬ್ಬಿನ ಕೋಲಿನಂತೆ ಕತ್ತರಿಸಿ ಹಿಂಡುತ್ತಾನೆ. ಈಗ ನೀವು ಜ್ಯೂಸ್ ಮಾಡುವ ಅಂಗಡಿಯಲ್ಲಿ ನೋಡ್ಬೋದು, ಆ ಕಬ್ಬಿನ ಜಲ್ಲೆಯನ್ನು ಆ ಮಷಿನ್ನಲ್ಲಿ ಹಾಕಿ ಕತ್ತರಿಸಿ ಹಾಕಿ ಹಿಂಡುತ್ತಾರೆ. ಹಾಗೆ ಕಬ್ಬಿನ ಕೋಲಿನಂತೆ ಕತ್ತರಿಸಿ ಹಿಂಡುತ್ತಾನೆ. ಇವೆಲ್ಲಕ್ಕೂ ಹೆದರದೇ ಇದ್ದರೆ ತಾನಿದ್ದೇನೆ ಎಂದು ಬಂದು ಕೈ ಹಿಡಿದು ಕಾಪಾಡುತ್ತಾನೆ. ಶಿವನ ಮೇಲೆ ಅಂತಹ ದೃಢವಾದ ಭಕ್ತಿ ಇರಬೇಕು. ಕಷ್ಟಗಳು ತಮ್ಮ ಉದ್ಧಾರಕ್ಕೆ ಬಂದಿರುವುದು ಎಂದು ದೇವರು ಕೊಟ್ಟ ಪರೀಕ್ಷೆಯಲ್ಲಿ ಗೆಲ್ಲಬೇಕು.
ಆಸೆ ಆಮಿಷಗಳಿಂದ ಮುಕ್ತರಾಗುವ ಬಗೆಯನ್ನು ಸತ್ಯಕ್ಕ ತನ್ನ ವಚನದಲ್ಲಿ ಹೇಗೆ ವ್ಯಕ್ತಗೊಳಿಸಿದ್ದಾಳೆ? ಶಿವಭಕ್ತರಿಗೆ ಆಸೆ ಆಮಿಷಗಳು ಇರಬಾರದು. ಪರರ ಧನ ಪರಿಶ್ರಮವಿಲ್ಲದೆ ದೊರಕುವ ಯಾವುದೇ ಸೌಲಭ್ಯಗಳು ಅಥವಾ ವಸ್ತುಗಳಿಗೆ ಆಸೆ ಪಡಬಾರದು. ನಮ್ಮ ದಾರಿಯಲ್ಲಿ ಹೊನ್ನು ಬಿದ್ದಿದ್ದರೂ ಅದನ್ನು ಕೈ ಮುಟ್ಟಿ ಎತ್ತಿಕೊಳ್ಳಬಾರದು. ಹಾಗಿಲ್ಲದಿದ್ದರೆ ಶಿವನು ನಮ್ಮನ್ನು ಮೆಚ್ಚುವುದಿಲ್ಲ. ಅದರ ಬದಲು ನಮಗೆ ಕಷ್ಟ ಎನ್ನುವ ನರಕದಲ್ಲಿ ಅದ್ದಲಿ, ಮುಳುಗಿಸಲಿ. ಈ ಆಸೆಗಳಿಂದ ಮುಕ್ತರಾಗಬೇಕಾದರೆ ನಾವು ಶಿವನನ್ನು ಪೂಜಿಸಬೇಕು, ಧ್ಯಾನಿಸಬೇಕು ಎಂದು ಸತ್ಯಕ್ಕ ತನ್ನ ವಚನದಲ್ಲಿ ಹೇಳಿದ್ದಾಳೆ. ಅಂದರೆ ಶಿವಭಕ್ತರಿಗೆ ಯಾವುದೇ ಆಸೆ ಆಮಿಷ ಇರಬಾರ್ದು. ಬೇರೆಯವರ ದುಡ್ಡಿಗೆ ಸಂಪತ್ತಿಗೆ ಆಸೆ ಮಾಡಬಾರ್ದು. ನಾವು ಹೋಗುವ ದಾರಿಯಲ್ಲಿ ಏನೇ ಬಿದ್ದಿದ್ದರೂ ಅದು ಚಿನ್ನವೇ ಆಗಿರಲಿ, ಅದನ್ನು ನಾವು ಮುಟ್ಟಬಾರ್ದು. ಹಾಗೆ ನಾವು ನಡೆದುಕೊಂಡ್ರೆ ಮಾತ್ರ ನಮಗೆ ಶಿವ ಮೆಚ್ಚುತ್ತಾನೆ, ಇಲ್ಲದಿದ್ದರೆ ಅವನು ನಮ್ಮನ್ನು ಮೆಚ್ಚುವುದಿಲ್ಲ. ಶಿವ ನಮಗೆ ಎಷ್ಟೇ ಕಷ್ಟವನ್ನು ಕೊಡಲಿ, ನಮ್ಮನ್ನು ನರಕದಲ್ಲಿ ಅದ್ದಲಿ, ಆದರೂ ನಾವು ಒಳ್ಳೆಯ ಇದರಲ್ಲಿ ನಡೆಯಬೇಕು. ಆಸೆಗಳಿಂದ ಮುಕ್ತವಾಗಬೇಕಾದರೆ ಸರಿಯಾದ ದಾರಿ, ನಮಗೆ ಕೆಟ್ಟದರ ಕಡೆಗೆ ಲಕ್ಷ್ಯ ಆಗಬಾರದು. ಅಂದರೆ ನಾವು ಶಿವನನ್ನು ಪೂಜಿಸಬೇಕು, ಧ್ಯಾನಿಸಬೇಕು ಅಂತ ಸತ್ಯಕ್ಕ ತನ್ನ ವಚನದಲ್ಲಿ ಹೇಳಿದಾಳೆ. ಕೆಳಗಿನ ಪದ್ಯದ ವಾಕ್ಯಗಳನ್ನು ಪೂರ್ಣಗೊಳಿಸಿರಿ ಅಂತ. ಅರೆದು ನೋಡುವ ಚಂದನದಂತೆ, ಅಲ್ಲೇ ಪಕ್ಕದಲ್ಲೇ ಬರೆದಿದ್ದೀನಿ ನೋಡಿ. ಕುತರ್ಕ ಶಾಸ್ತ್ರದಿಂದ ಯಮಗತಿಗರ ಕೂಡೆ, ನುಡಿಯಲು ಬಾರದು ಕೆಟ್ಟ ನುಡಿಗಳ, ಇಂತಲ್ಲದೆ ನಾನು ಅಳಿಮನವ ಮಾಡಿ. ಮನವ ಅಂತ ಅಲ್ಲೇ ಇದೆ, ನಾನು ಅಳಿಮನವ ಅಂತ ಬರ್ದಿದ್ದೀನಿ, ಅಳಿ ಅಂತ ಬರೆದ್ರೆ ಆಯಿತು. ಇಂತಲ್ಲದೆ ಅಳಿಮನವ ಮಾಡಿ. ನಿಮ್ಮ ಪುಸ್ತಕದಲ್ಲಿ ಬರೆದಿರುವುದಕ್ಕೇ ಪಕ್ಕದಲ್ಲಿ ಟೈಪ್ ಮಾಡಿದ್ದೀನಿ ನೋಡಿ. ಇನ್ನು ಮುಂದಿನ ಭಾಗವನ್ನು ನೋಡೋಣ. ಮೊದಲೆರಡು ಪದಗಳಿರುವ ಪದದಂತೆ ಮೂರನೇ ಪದಕ್ಕೆ ಸಂಬಂಧಿಸಿ ಪದ ಬರೆಯಿರಿ. ಈಗ ನೋಡಿ, ಅರೆದು ನೋಡುವ ಚಂದನದಂತೆ, ಚಂದನವನ್ನು ಅರಿತೀವಿ, ಅರೆದು ನೋಡುವ ಚಂದನದಂತೆ. ಅರಿದು ನೋಡುವ ಕಬ್ಬಿನ ಕೋಲಿನಂತೆ, ಕಬ್ಬಿನ ಕೋಲನ್ನು ಕತ್ತರಿಸ್ತೀವಿ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ. ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ. ಇವು ನಿಮ್ಮ ವಚನದಲ್ಲೇ ಇರುವಂತಹ ಸಾಲುಗಳು. ಬಟ್ಟೆ ಅಂದರೆ ಅರ್ಥ ಮಾರ್ಗ, ದಾರಿ, ಪಥ ಅಂದ ಹಾಗೆ. ಮಿಸುನಿ ಅಂದರೆ ಚಿನ್ನ, ಹೊನ್ನು. ಮಿಸುನಿಗೆ ಇನ್ನೊಂದು ಅರ್ಥ ಚಿನ್ನ, ಹೊನ್ನು. ಮುಕ್ತಾಯಕ್ಕ, ಮುಕ್ತಾಯಕ್ಕನ ಇದೇನು ಅಂಕಿತನಾಮ? ಅಜಗಣ್ಣ ತಂದೆ. ಸತ್ಯಕ್ಕನದು ಶಂಭುಜಕ್ಕೇಶ್ವರ.
ಅಲ್ಲಿ ವಚನದಲ್ಲಿದೆ ನೋಡಿ, ಶಂಭುಜಕ್ಕೇಶ್ವರ ಅಂತ ಸತ್ಯಕ್ಕ ಹೇಳ್ತಾಳೆ. ಭಿಕ್ಷದಲ್ಲಿಪ್ಪೆನಾಗಿ, ಇಲ್ಲಿ ಸಂಧಿಯನ್ನು ಬಿಡಿಸಿದ್ದಾರೆ, ಭಿಕ್ಷದಲ್ಲಿ ಪ್ಲಸ್ ಇಪ್ಪೆನಾಗಿ ಅಂತ. ಅದೇ ತೆರನಾಗಿ ಅಹುದೆಂದೆಡೆ, ಅಹುದು ಪ್ಲಸ್ ಎಂದೆಡೆ, ಇಲ್ಲಿ ಉಕಾರ ಲೋಪವಾಯಿತು, ಅಹುದೆಂದೆಡೆ, ಅಹುದು ಪ್ಲಸ್ ಎಂದೆಡೆ ಅಂದರೆ ಅಹುದೆಂದೆಡೆ. ಇಲ್ಲಿಗೆ ಈ ಪಾಠ, ಈ ಪದ್ಯ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಪದ್ಯ ಗದ್ಯ ಪ್ರಶ್ನೋತ್ತರಗಳೊಂದಿಗೆ ಭೇಟಿಯಾಗೋಣ. ಈ ಪದ್ಯದ ವಿವರಣೆಯನ್ನು ಕೂಡ ಒಂದು ವಿಡಿಯೋದಲ್ಲಿ ಬಹಳ ಹಿಂದೆ ಮಾಡಿದ್ದೇನೆ. ಪ್ಲೇಲಿಸ್ಟ್ಗೆ ಹೋಗಿ ಆ ವಿಡಿಯೋವನ್ನು ಕೂಡ ನೀವು ನೋಡಿದರೆ ಈ ವಚನಗಳು ಸಂಪೂರ್ಣವಾಗಿ ನಿಮಗೆ ಅರ್ಥವಾಗ್ತವೆ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.